ಜೋಯಿಡಾ ತಾಲೂಕಿನ ಕೇಸರ್ಲಾಕ್ ಲಕ್ಷ್ಮೀ ವಾಡಾ ಬಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಹದಿನೆಂಟರಂದು ಅಪರಿಚಿತ ಮಹಿಳೆಯೊಂದು ಗಾಯಗೊಂಡ ಸ್ಥಿತಿಯಲ್ಲಿ ರಸ್ತೆಯಿಂದ ಕೇವಲ ಅಂತರದಲ್ಲಿ ಕಾಡಿನಲ್ಲಿ ಪತ್ತೆಯಾದ ಘಟನೆ ಬೆಳಕಿಗೆ ಬಂದಿದೆ. ಕೇಸರ್ಲಾಕ್ ಗ್ರಾಮಸ್ಥರು ನೂರ ಎಂಟು ಆಂಬ್ಯುಲೆನ್ಸ್ ಅನ್ನ ಕರೆಸಿ ಗಾಯಾಳು ಮಹಿಳೆಯನ್ನ ರಾಮನಗರ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದರು. ಚಿಕಿತ್ಸೆ ವೇಳೆ ಆಕೆ ಪ್ರಾಣ ಬಿಟ್ಲು. ಆಕೆ ಮೃತಪಟ್ಟ ಮೊದಲು ರಾಮನಗರದವಳಾಗಿ ಹೇಳಿಕೊಂಡಿದ್ಲು. ಆದರೆ ಮುಖ ಹಾಗೂ ತಲೆಗೆ ಬಲವಾದ ತೀವ್ರ ಪೆಟ್ಟಿನ ಕಾರಣದಿಂದಾಗಿ ಆಕೆಯನ್ನ ಗುರುತಿಸಲು ಸಾಧ್ಯವಾಗಿರಲಿಲ್ಲ. ರಾಮನಗರ ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಶೋಧ ಕಾರ್ಯಾಚರಣೆಯನ್ನ ಆರಂಭಿಸಿದ್ರು. ಪರಿಶೋಧನೆಯ ನಂತರ ಆ ಮಹಿಳೆ ರಾಮನಗರ ಪೊಲೀಸ್ ಠಾಣೆ ಹಿಂಭಾಗದ ಅಂಬೇಡ್ಕರ್ ಭವನದ ಬಳಿ ವಾಸಿಸುತ್ತಿದ್ದ ಎಪ್ಪತ್ತು ವರ್ಷದ ಶಾಹಿ ಜಹಾನ್ ಉಸ್ಮಾನ್ ಶೇಖ್ ಎಂದು ಗುರುತಿಸಲಾಯಿತು. ಶಾಹಿ ಜಹಾನ್ ಒಬ್ಬಳೇ ವಾಸಿಸ್ತಾ ಇದ್ಲು. ಕೊಲೆಗೈದ ಮಹಿಳೆಯ ಬಳಿ ಸುಳ್ಳು ಸಮರ್ಪಣೆ. ಪೊಲೀಸರ ತನಿಖೆಯಿಂದ ಶಾಹಿ ಜಹಾನ್ ಅವರ ಹತ್ತಿರದಲ್ಲಿ ವಾಸವಿದ್ದ ಐವತ್ತೆರಡು ವರ್ಷದ ಪ್ರಮೀಳಾ ಪ್ರಕಾಶ್ ಮರಾಠೆ ಎಂಬ ಮಹಿಳೆಯು ಆಕೆಯನ್ನ ಕೊಂದಿರುವುದು ಬಹಿರಂಗವಾಯಿತು. ಪ್ರಮೀಳಾ ಬಡ್ತಿ ಮತ್ತು ಸಾಲಗಳಲ್ಲಿ ಮುಳುಗಿದ್ದ ಕಾರಣ ಶಾಹಿ ಜಹಾನ್ ಅವರ ನಗೆಯನ್ನ ದೋಚಲು ಈ ದುಷ್ಕೃತ್ಯವನ್ನ ಮಾಡಿದ್ಲು. ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹದಿನಾರರಂದು ಶಾಹಿ ಜಹಾನ್ ಅವರ ಫೈಲ್ಸ್ ಸಮಸ್ಯೆಗೆ ಚಿಕಿತ್ಸೆ ನೀಡುವುದಾಗಿ ಹೇಳಿ ಪ್ರಮೀಳಾ ಅವರನ್ನ ಖಾನಾಪುರದ ವೈದ್ಯರ ಬಳಿ ಕರೆದೊಯ್ದು ಬಳಿಕ ಅನ್ಮೋಡ್ ಮತ್ತು ಕೇಸರ್ಲಾಕ್ ಕಾಡಿನ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಹಿಂಬದಿಯಿಂದ ಮಂಗಳವಾದ್ಯ ನಡೆಸಿ ಅವರ ಗಲೆಗೆ ಚಿನ್ನದ ಮಾಲೆ ಹಾಗೂ ಕಂಕಣ ದೋಚಿದ್ಲು. ಪ್ರಮೀಳಾ ಬಳಿಕ ಕೇಸರ್ಲಾಕ್ನ ತನ್ನ ಸಂಬಂಧಿಕರ ಮನೆಗೆ ಹೋಗಿ ಅಲ್ಲಿ ರಾತ್ರಿಯ ನಂತರ ತನ್ನ ಮಗನನ್ನ ಕರೆದು ರಾಮನಗರಕ್ಕೆ ಹಿಂದಿರುಗಿದ್ಲು. ಈ ಪ್ರಕರಣವನ್ನ ಜೋಯಿಡಾ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ಹರಿಯನ್ ನೇತೃತ್ವದಲ್ಲಿ ರಾಮನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಕೃಷ್ಣಕಾಂತ್ ಪಾಟೀಲ್ ಮತ್ತು ಸಿಬ್ಬಂದಿ ತಂಡ ಬಗೆಹರಿಸಿದ. Nikhila Sukar, K N N Kannada news, Ramanagara.